Welcome back. ರಾಜ್ಯದಾದ್ಯಂತ ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಸಮೀಪದ ಬಿಣಗಾದಲ್ಲಿ ನೆರೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಣಗಾದ ಗೌಡಾಕೇರಿಯಲ್ಲಿ ಮನೆಗಳಿಗೆ ನೀರು ನುಗ್ಗುವ ಆತಂಕ ಎದುರಾಗಿದ್ದು ಸುಮಾರು 20 ಎಕರೆ ಕೃಷಿ ಭೂಮಿ ಜಲಾವೃತವಾಗಿದೆ.
ಯಪ್ಪ ಯಪ್ಪ.
ಬಿತ್ತನೆ ಕಾರ್ಯದ ಸಂದರ್ಭದಲ್ಲಿಯೇ ಮಳೆ ಸುರಿತಾ ಇದ್ದು ಮನೆಯಿಂದ ಹೊರಬರಲಾಗದ ಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಸ್ಥಳೀಯರನ್ನ ನಮ್ಮ ರಿಪೋರ್ಟರ್ ದರ್ಶನ್ ನಾಯ್ಕ್ ಮಾತನಾಡಿಸಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಏನು ಮಧ್ಯರಾತ್ರಿಯಿಂದ ಸುರಿದಂಥ ಧಾರಾಕಾರ ಮಳೆಗೆ ಬಿಣಗಾದ ಗೌಡಾಕೇರಿ ಸಂಪೂರ್ಣವಾಗಿ ಜಲಾವೃತವಾಗಿರ್ತಕ್ಕಂಥದ್ದು. ಮನೆಗಳಿಗೆ ನೀರು ನುಗ್ಗುವ ಆತಂಕ ಇಲ್ಲಿ ಎದುರಾಗ್ತಾ ಇದೆ. ನಾವೀಗ ಬಿಣಗಾದ ಗೌಡಾಕೇರಿಯಲ್ಲಿ ಇದ್ದೇವೆ. ಈ ಗೌಡಾಕೇರಿಯ ಮನೆಯ ಸುತ್ತಮುತ್ತಲಿನ ಪ್ರದೇಶವನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇವೆ. ಈ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥ ಒಂದು ದೃಶ್ಯಾವಳಿಯನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇವೆ. ಯಾವ ರೀತಿ ಏನು ಭಯಾನಕವಾದಂಥ ಒಂದು ದೃಶ್ಯವನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇವೆ. ಕೃಷಿ ಭೂಮಿ ಇವತ್ತು ಅಂದರೆ ಮನೆಯ ಸುತ್ತಮುತ್ತಲಿನ ಆವರಣ ನದಿಯಂತೆ ಭಾಸವಾಗ್ತಾ ಇದೆ. ಈಗ ತೋಟ ಮುಳುಗ್ತಾ ಇದೆ, ಮನೆಗಳಿಗೆ ನೀರು ನುಗ್ಗುವ ಆತಂಕ ಇಲ್ಲಿ ಎದುರಾಗ್ತಾ ಇದೆ. ಈಗಾಗಲೇ ಮೆಟ್ಟಿಲ ತನಕ ಏನು ಮಳೆಯ ನೀರು ಇಲ್ಲಿ ನುಗ್ತಿರುವಂಥ ಒಂದು ದೃಶ್ಯ ಇದು. ಮನೆಯ ಸುತ್ತಮುತ್ತಲಿನ ವಾತಾವರಣ ಸಂಪೂರ್ಣವಾಗಿ ನದಿಯಂತೆ ಭಾಸವಾಗ್ತಾ ಇರುವಂಥ ಒಂದು ದೃಶ್ಯ ಇದು. ಮನೆಯ ಸಿಬ್ಬಂದಿ ಮನೆಯಿಂದ ಹೊರಗೆ ಬಾರಲಾರದಂಥ ಒಂದು ಪರಿಸ್ಥಿತಿ ಇಲ್ಲಿ ಎದುರಾಗಿರತಕ್ಕಂಥದ್ದು. ಈಗ ನಾವು ನೇರವಾಗಿ ಹೊರ ಮನೆಗೆ ಹೋಗಿ ಮನೆಯ ಸಿಬ್ಬಂದಿಯನ್ನು ಮಾತನಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಯಾವ ರೀತಿ ಇಲ್ಲಿ ಸಂಕಷ್ಟವನ್ನು ಎದುರಿಸ್ತಿದ್ದಾರೆ ಎನ್ನುವಂಥ ಬಗ್ಗೆ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ. ಇದು ಮನೆ ಒಳಗೆ ನೀರು ನುಗ್ತಾ ಇರುವಂಥ ಒಂದು ದೃಶ್ಯ ಇದು. ಯಾವ ರೀತಿ ಇದೆ, ಮನೆ ಮೆಟ್ಟಿಲ್ವರೆಗೂ ನೀರು ನುಗ್ತಾ ಇದೆ. ಇನ್ನೇನು ನಿರಂತರವಾಗಿ ಮತ್ತೆ ಒಂದು ತಾಸು 2 ತಾಸು ಮಳೆ ಸುರಿದಲ್ಲಿ ನೇರವಾಗಿ ಮನೆಯ ಒಳಗಡೆಯೂ ಸಹ ನೀರು ನುಗ್ಗೋದ್ರಲ್ಲಿ ಅತಿಶಯೋಕ್ತಿ ಇಲ್ಲ. ಈಗ ನಾವು ಇಲ್ಲಿ ಮನೆಯ ಸಿಬ್ಬಂದಿಯನ್ನು ಮಾತನಾಡಿಸುವಂಥ ಒಂದು ಪ್ರಯತ್ನ ಮಾಡೋಣ. ಸರ್, ಇದು ಏನು ಮಧ್ಯರಾತ್ರಿಯಿಂದ ಮಳೆ ಸುರಿತಾ ಇತ್ತಾ? ಯಾವ ರೀತಿಯ ಸಮಸ್ಯೆ ಎದುರಾಯ್ತು?
ನಿನ್ನೆ ರಾತ್ರಿ 11 ಗಂಟೆಯಿಂದ ಮಳೆ ಪ್ರಾರಂಭ ಆಗಿದೆ. ಮಳೆ ಹೋಯ್ತಾ ಹೋಯ್ತಾ ಇವತ್ತು ಬೆಳಿಗ್ಗೆ 8 ಗಂಟೆಗೆ ಇಲ್ಲಿ ನೀರು ತುಂಬಿದೆ. ಇಷ್ಟು ನೀರು ತುಂಬಿದೆ, ಮಕ್ಕಳನ್ನ ಮರಿಯನ್ನ ಎಲ್ಲ ಒಳಗಿಟ್ಕೊಂಡು ಕಾಪಾಡಿ ಕುಂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇಲ್ಲಿ ನಮ್ದೆಲ್ಲ ಗದ್ದೆ ಭೂಮಿ ಹಾಗೂ ನಮ್ಮೆಲ್ಲ ತೆಂಗಿನ ಮರ ಎಲ್ಲ ಹಾಳಾಗೋಯ್ತು.
ಈಗ ಬಿತ್ತನೆ ಮಾಡೋ ಸಂದರ್ಭ, ನಿಮ್ಮ ಸುತ್ತಮುತ್ತಲ ಕೃಷಿ ಭೂಮಿ ಇದೆ, ಅದೆಲ್ಲ ಜಲಾವೃತ ಆಗಿದೆ.
ಎಲ್ಲ ಬಿತ್ತನೆ ಮಾಡಿಟ್ಟಿದ್ವಿ.
ಈಗ ಬಿತ್ತನೆ ಮಾಡೋ ಸಂದರ್ಭದಲ್ಲಿ ಈ ರೀತಿ ಮಳೆ ಸಮಸ್ಯೆ ಕೊಡ್ತಾ ಇದೆ. ಏನು ನೀವೆಲ್ಲ ಗದ್ದೆ ಗಿದ್ದೆ ಮಾಡಿದ್ರಾ ಹೆಂಗೆ?
ಹೌದು, ಇದು ಪಕ್ಕದ ಭೂಮಿ ನಮ್ಮದೇನೆ, ನಾವೇ ಗದ್ದೆ ಮಾಡಿದ್ದೀವಿ. ಗದ್ದೆ ಮಾಡಿ ಆ ಕೃಷಿ ಭೂಮಿ ಸಂಪೂರ್ಣ ಈಗ ಹೊಸದಾಗಿಂದ ಮತ್ತು ಗದ್ದೆ ಬಿತ್ತುವ ಪರಿಸ್ಥಿತಿ. ಒಂದು ವೇಳೆ ನೀರು ಖಾಲಿ ಆದರೆ, ಇನ್ನೊಂದು 2 ದಿನದಲ್ಲಿ ಖಾಲಿ ಆದರೆ ನಾವು ಬಿತ್ಬೋದು. ಇಲ್ದಿಗಿದ್ರೆ ಈ ವರ್ಷದ ಬೆಳೆ ಅಷ್ಟಕ್ಕಷ್ಟೇ. ನಮ್ಮ ಇಡೀ ಕೃಷಿ ವ್ಯವಸ್ಥೆನೇ ಸಂಪೂರ್ಣ ಹಾಳಾಗ್ತದೆ.
ನೆರೆಯ ಆತಂಕವನ್ನ ಎದುರಿಸ್ತಿರುವಂತಹ ಒಂದು ಕುಟುಂಬ ಸದಸ್ಯರ ಇದು ಮಾತು ಮತ್ತು ಅಭಿಪ್ರಾಯ. ದರ್ಶನ್ ನಾಯ್ಕ್, News18 Karwar.
ಇನ್ನು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಭಾರಿ ಮಳೆಯಾಗ್ತಾ ಇದ್ದು ತಗ್ಗು ಪ್ರದೇಶದಲ್ಲಿ ನೆರೆ ಆವರಿಸಿದೆ. ಸಾಕಷ್ಟು ಕೃಷಿ ಭೂಮಿ ನೀರು ಪಾಲಾಗಿದ್ದು ಮನೆಗಳಲ್ಲಿ ಜನ ಅಲ್ಲಿ ಇರೋದಿಕ್ಕೂ ಕೂಡ ಭಯಪಡುವಂತಾಗಿದೆ. ನೆರೆಯ ಆತಂಕ ಎದುರಾಗಿದ್ದು ಕಾರವಾರ ಸಮೀಪದ ಬಿಣಗಾದಲ್ಲಿ ನೆರೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಿಣಗಾದ ಗೌಡಾಕೇರಿಯಲ್ಲಿ ಮನೆಗಳಿಗೆ ನೀರು ನುಗ್ಗುವ ಆತಂಕ ಎದುರಾಗಿದ್ದು ಸುಮಾರು 20 ಎಕರೆ ಕೃಷಿ ಭೂಮಿ ಜಲಾವೃತವಾಗಿದೆ. ಬಿತ್ತನೆ ಕಾರ್ಯದ ಸಂದರ್ಭದಲ್ಲಿ ಮಳೆ ಸುರಿತಾ ಇದ್ದು ಮನೆಯಿಂದ ಹೊರಬರಲಾಗದ ಸ್ಥಿತಿ ಎದುರಾಗಿದೆ. ಹಾಗೆಯೇ ಕಾರವಾರದ ನೌಕಾನೆಲೆ ದ್ವಾರದ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ಮಳೆಯ ಪರಿಣಾಮ ನೀರು ತುಂಬಿದ್ರಿಂದ ವಾಹನ ಸವಾರರು ಪರದಾಡಬೇಕಾಯಿತು.
ಯಪ್ಪ.
ಅರ್ಗಾದಲ್ಲಿರುವ ಕದಂಬ ನೌಕಾನೆಲೆ ಬಳಿಯ ರಾಷ್ಟ್ರೀಯ ಹೆದ್ದಾರಿ 66 ಕಾರವಾರವನ್ನು ಸಂಪರ್ಕಿಸುವಂತಹ ಹೆದ್ದಾರಿ ಜಲಾವೃತಗೊಂಡಿದೆ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಸೇರಿ ಕರಾವಳಿಯುದ್ದಕ್ಕೂ ಭಾರೀ ಮಳೆ ಆಗ್ತಾ ಇದೆ. ಮಳೆ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರದೇಶಗಳು ಜಲಾವೃತವಾಗಿದ್ದು, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಿಣಗಾದಲ್ಲಿ ಸಾಕಷ್ಟು ಸಮಸ್ಯೆ ಆಗಿದೆ. ಇಲ್ಲಿ ಬಿಣಗಾದಲ್ಲಿ ಕೆಲವೊಂದು ಪ್ರದೇಶಗಳು ಜಲಾವೃತವಾಗಿರತಕ್ಕಂಥದ್ದು. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಿಣಗಾ ಎನ್ನುವಂಥ ಒಂದು ಗ್ರಾಮದಲ್ಲಿದ್ದೇವೆ. ಈ ಬಿಣಗಾದಲ್ಲಿ ನೀವು ನೋಡ್ತಾ ಹೋಗ್ಬೋದು ಯಾವ ರೀತಿ ಪರಿಸ್ಥಿತಿ ಇದೆ ಎನ್ನುವಂಥ ಬಗ್ಗೆ. ಇಲ್ಲಿ ಏನು ಹೆದ್ದಾರಿ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥ ಒಂದು ದೃಶ್ಯವನ್ನು ನಮಗೆ ತೋರಿಸ್ತಾ ಇದ್ದೀವಿ. ಈ ಹೆದ್ದಾರಿಗೆ ಹೊಂದಿಕೊಂಡಿರತಕ್ಕಂಥ ಸಾಕಷ್ಟು ಮನೆಗಳಿವೆ. ಈ ಮನೆಗಳೆಲ್ಲ ಜಲಾವೃತವಾಗಿರುವಂಥ ಒಂದು ದೃಶ್ಯವನ್ನು ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಈ ಕೃಷಿ ಭೂಮಿ ಇವತ್ತು ನದಿಯಂತೆ ಭಾಸವಾಗ್ತಿರುವಂಥ ಒಂದು ದೃಶ್ಯ ಇದು. ಈಗಾಗಲೇ ನಾವು ನಿಮಗೆ ಎಕರೆಗಟ್ಟಲೆ ಕೃಷಿ ಭೂಮಿಯನ್ನ ನಾವು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇಲ್ಲಿ ಬಿಣಗಾ ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿರತಕ್ಕಂಥದ್ದು. ಒಂದು ಹೋಟೆಲ್ ಇದೆ. ಈ ಹೋಟೆಲ್ ಸಹ ಹೋಟೆಲ್ ಒಳಗೆ ನೀರು ನುಗ್ಗುವ ಎಲ್ಲ ಆತಂಕಗಳು ಕಂಡು ಬರ್ತಾ ಇದೆ. ಇನ್ನೊಂದು ತಾಸು ನಿರಂತರವಾಗಿ ಮಳೆಯಾದರೆ ಈ ಹೋಟೆಲ್ ಒಳಗೆ ನೀರು ನುಗ್ಗಿ ಸಾಕಷ್ಟು ಸಮಸ್ಯೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಇಲ್ಲಿ ಸಾಕಷ್ಟು ಮನೆಗಳಿದ್ದಾವೆ. ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನು 4 ದಿನಗಳ ಕಾಲ ಏನು ಹವಾಮಾನ ಇಲಾಖೆ ಇಲ್ಲಿ ಏನು ಮಳೆಯಾಗುವಂಥ ಒಂದು ಮುನ್ಸೂಚನೆಯನ್ನ ನೀಡಿದೆ. ಈ ಹಿನ್ನೆಲೆಯಲ್ಲಿ ಮತ್ತಷ್ಟು ಏನು ಹಾನಿಯಾಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಒಂದು ಆತಂಕ ಇಲ್ಲಿನ ಜನರು ಎದುರಿಸ್ತಾ ಇದ್ದಾರೆ. ನಾವು ನಿಮಗೆ ಸುತ್ತಲೂ ತೋರಿಸ್ತಾ ಇದ್ದೀವಿ ಯಾವ ರೀತಿ ಈ ಪ್ರದೇಶ ಜಲಾವೃತವಾಗಿದೆ ಎನ್ನುವಂಥ ಬಗ್ಗೆ ಇಲ್ಲೆಲ್ಲ ನಾವು ನಿಮಗೆ ಏನು ತೋರಿಸ್ತಾ ಇದ್ದೀವಿ. ಈಗಾಗಲೇ ಬಿಣಗಾ ಗ್ರಾಮದಲ್ಲೂ ಸಹ ಸಾಕಷ್ಟು ಮಳೆ ಆಗಿದ್ರಿಂದ ಇಲ್ಲಿ ಬಿಣಗಾ ಗ್ರಾಮವೂ ಸಹ ಜಲಾವೃತ ಹಂತ ತಲುಪ್ತಾ ಇದೆ. ದರ್ಶನ್ ನಾಯ್ಕ್, News18 Karwar.
Chikkamagaluru ಜಿಲ್ಲೆಯಲ್ಲೂ ಭರ್ಜರಿ ಮಳೆಯಾಗ್ತಿದೆ. ಕಾಫಿನಾಡು ಮಲೆನಾಡು ಭಾಗದಲ್ಲಿ ಮಳೆ ಮುಂದುವರೆದಿದ್ದು ಮೂಡಿಗೆರೆ, ಕಳಸ, ಶೃಂಗೇರಿ ತಾಲೂಕಲ್ಲಿ ಭಾರಿ ಮಳೆ ಸುರಿತಾ ಇರುವುದರಿಂದ ಭದ್ರಾ ನದಿಯ ಒಳ ಹರಿವಿನಲ್ಲಿ ಏರಿಕೆ ಕಂಡಿದೆ. ತುಂಗಾ, ಭದ್ರಾ, ಹೇಮಾವತಿ ನದಿಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ.
ಹಾಗೆಯೇ ಹಾಸನದಲ್ಲೂ ಭಾರಿ ಮಳೆಯಾಗ್ತಾ ಇದ್ದು ಸಕಲೇಶಪುರ ತಾಲೂಕಿನಲ್ಲಿ ಗಾಳಿ ಮಳೆಯಿಂದ ಹಲವು ಮನೆಗಳಿಗೆ ಹಾನಿಯಾಗಿದೆ. ಹಾನುಬಾಳು ಗ್ರಾಮದಲ್ಲಿ ಪರಮೇಶ್ ಕಮಲ ಅನ್ನುವ ವೃದ್ಧ ದಂಪತಿಯ ಮನೆ ಮೇಲೆ ಮರ ಬಿದ್ದಿದೆ. ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹೆತ್ತೂರು ಸಮೀಪದ ಬನ್ನಹಳ್ಳಿ ಗ್ರಾಮದ ಸೋಮಶೇಖರ್ ಅನ್ನುವರ ಮನೆಯ ತಡೆಗೋಡೆ ಕುಸಿದಿದೆ. ಹುಲ್ಲಹಳ್ಳಿ ಸಮೀಪ ವಿದ್ಯುತ್ ತಂತಿಯ ಮೇಲೆ ಮರ ಬಿದ್ದಿದೆ. ಹಾಗೆಯೇ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ವರುಣನ ಅಬ್ಬರಕ್ಕೆ ಹಲವು ಕಡೆ ಅನಾಹುತಗಳಾಗಿದೆ. ತಾಲೂಕಿನ ಸಾಲ್ಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟಗಾರು ಗ್ರಾಮದ ವಿಜಯ ವಿಠಲ್ ನಾಯ್ಕ್ ಅನ್ನುವರ ಮನೆ ಮೇಲೆ ಭಾರೀ ಗಾತ್ರದ ಮರ ಉರುಳಿ ಬಿದ್ದಿದೆ. ಬಾಂಡ್ಯ ಕುಕ್ಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಟೆ ಜನಗಲ್ ಗ್ರಾಮದಲ್ಲಿ ಮನೆ ಕುಸಿದಿದೆ. ಮತ್ತೊಂದು ಕಡೆ ತುಂಗಾ ನದಿಯ ನೀರಿನ ಮಟ್ಟವೂ ಕೂಡ ಭಾರಿ ಏರಿಕೆ ಕಂಡಿದೆ. ಚಿಕ್ಕಮಗಳೂರಲ್ಲಿ ಮಳೆಯ ಆರ್ಭಟ ಜಾಸ್ತಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಜನಜೀವನ ಹೇಗಿದೆ, ಮಳೆಯ ಪ್ರಮಾಣ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ವೀರೇಶ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಳೆದ 2 ದಿನದಿಂದ ಧಾರಾಕಾರ ಮಳೆ ಮುಂದುವರೆದಿರುವಂಥದ್ದು. ಅದರಲ್ಲೂ ಕೂಡ ಘಟ್ಟ ಪ್ರದೇಶದಲ್ಲಿ ಮಳೆ ಬರ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿರುವಂತಹ ನದಿಗಳು ಒಂದು ರೀತಿಯಲ್ಲಿ ಮೈದುಂಬಿ ಹರಿತಿರುವಂಥದ್ದು. ಅದರಲ್ಲೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ನದಿ ಒಂದು ರೀತಿಯಲ್ಲಿ ಅಪಾಯ ಮಟ್ಟ ಮೀರಿ ಹರಿತಿರುವಂಥದ್ದು. ನಾವೀಗ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪ ಇರುವ ಭದ್ರಾ ನದಿಯ ಮೇಲ್ಸೇತುವೆ ಮೇಲ್ಭಾಗದಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಭದ್ರಾ ನದಿ ಒಂದು ರೀತಿಯಲ್ಲಿ ಅಪಾಯ ಮಟ್ಟ ಮೀರಿ ಹರಿತಿರುವಂಥದ್ದು. ಈಗ ಕಳೆದ 2 ದಿನಗಳಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವಂಥದ್ದು. ಹಾಗಾಗಿ ಕಳಸ ತಾಲೂಕಿನ ಕುದುರೆಮುಖ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬರ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಭದ್ರಾ ನದಿ ಒಂದು ರೀತಿಯಲ್ಲಿ ಮೈದುಂಬಿ ಹರಿಯುತ್ತಿರುವಂಥದ್ದು. ಆದರೆ ಕಳೆದ 3-4 ದಿನಗಳ ಹಿಂದೆ ಮಳೆಯ ಪ್ರಮಾಣ ತುಂಬಾ ಕಡಿಮೆ ಆಗಿತ್ತು. ಈಗ ಆದ್ರೆ ನಿನ್ನೆಯಿಂದ ಒಂದ್ ರೀತಿಲಿ ಮಳೆರಾಯ ಒಂದ್ ರೀತಿಲಿ ಕರುಣಿಸಿರುವಂಥದ್ದು. ಈಗ ನದಿಗಳು ಒಂದ್ ರೀತಿಲಿ ಅಪಾಯ ಮಟ್ಟ ಮೀರಿ ಹರಿತಿರುವಂಥದ್ದು. ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಮುನ್ಸೂಚನೆ ನೀಡಿರುವಂಥದ್ದು. ಜಿಲ್ಲೆ ಕಳೆದ 3 ದಿನಗಳ ಕಾಲ ನೀರು ಮಳೆ ಹೆಚ್ಚಾಗುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ಅಲರ್ಟ್ ಅನ್ನ ಸೂಚಿಸಿರುವಂಥದ್ದು. ಅಂದ್ರೆ ನದಿ ಪ್ರದೇಶದಲ್ಲಿರುವಂತಹ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಮಳೆ ಹೆಚ್ಚಾದಾಗ ಯಾರು ಕೂಡ ಮನೆಯಿಂದ ಹೊರಬರಬಾರ್ದು ಅನ್ನೋ ಒಂದು ಸೂಚನೆ ಕೂಡ ಜಿಲ್ಲಾಡಳಿತ ನೀಡಿರುವಂಥದ್ದು. ಜೊತೆಗೆ ನದಿ ಪ್ರದೇಶದಲ್ಲಿರುವಂತಹ ಸುಮಾರು 34 ಗ್ರಾಮ ಪಂಚಾಯತಿಗಳಿಗೆ ಜಿಲ್ಲಾಡಳಿತ ಖಡಕ್ ಎಚ್ಚರಿಕೆ ಕೂಡ ನೀಡಿರುವಂಥದ್ದು. ಯಾವುದೇ ರೀತಿಯ ಅನಾಹುತಗಳಿಗೆ ನೀವು ಎಡೆ ಮಾಡಿಕೊಡ್ಬೇಡಿ. ಜಿಲ್ಲೆಯಲ್ಲಿ ಸುರಿತಿರುವ ಮಳೆಯಿಂದ ಜಿಲ್ಲೆಯ ಮಲೆನಾಡಿಗರಲ್ಲಿ ಒಂದು ರೀತಿಲಿ ಹರ್ಷ ಮನೆ ಮಾಡಿದೆ. Veeresh Hosur, News18 Kannada, Chikkamagaluru.
ಉಡುಪಿಯಲ್ಲೂ ಧಾರಾಕಾರವಾಗಿ ಮಳೆ ಮುಂದುವರೆದಿದೆ. ಕೊಡಂಕೂರು ಭಾಗದ ಕುಟುಂಬಗಳು ಅಪಾಯಕ್ಕೆ ಸಿಲುಕಿದ್ದು ಶೆಡ್ ಮಾಡಿಕೊಂಡು ನೆಲೆಸಿರುವ 5ಕ್ಕೂ ಹೆಚ್ಚು ಕಾರ್ಮಿಕ ಕುಟುಂಬಗಳು ಇದೆ. ಮಕ್ಕಳು, ಮಹಿಳೆಯರನ್ನ ರಕ್ಷಣೆ ಮಾಡಿದ್ದಾರೆ ಅಗ್ನಿಶಾಮಕ ದಳ ಸಿಬ್ಬಂದಿ. ತಡೆಗೋಡೆ ಇಲ್ಲದ ಕಾರಣ ನೀರಿನ ಒತ್ತಡ ಹೆಚ್ಚಾಗಿ ನೆರೆ ಸೃಷ್ಟಿಯಾಗಿದೆ. 7-8 ವರ್ಷಗಳಿಂದ ಸೂರು ಕಟ್ಟಿಕೊಂಡು ಕಾರ್ಮಿಕ ಕುಟುಂಬಗಳು ನೆಲೆಸಿವೆ. ಉಡುಪಿಯ ಕೊಡಂಕೂರು ಗ್ರಾಮದಲ್ಲಿ ಈಗ ಅಲ್ಲಿನ ಕುಟುಂಬಗಳು ಅಪಾಯಕ್ಕೆ ಸಿಲುಕಿದೆ. 5ಕ್ಕೂ ಹೆಚ್ಚು ಕುಟುಂಬಗಳಿರೋದು. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ರಕ್ಷಣೆ ಮಾಡಿರುವಂತಹ ಅಗ್ನಿಶಾಮಕ ದಳ ಸಿಬ್ಬಂದಿ ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ ನಮ್ಮ ರಿಪೋರ್ಟರ್ ಪರೀಕ್ಷೆ.
ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ಬಹುತೇಕ ಭಾಗಗಳು ತಗ್ಗು ಪ್ರದೇಶಗಳು ಜಲಾವೃತವಾಗಿರುವಂಥದ್ದು. ಈಗ ನಾವು ಕೊಡಂಕೂರು ಭಾಗದ ಪ್ರದೇಶವನ್ನು ನೋಡ್ತಾ ಇದ್ದೀವಿ. ಇದು ಬಹುತೇಕ ನೆರೆಯಿಂದ ಆವೃತವಾಗಿರುವಂಥದ್ದು. ಇಲ್ಲಿ ಕೆರೆ ಕಾಲುವೆ ಏನಿದೆ ಇದು ನದಿಯ ರೀತಿಯಲ್ಲಿ ಹರಿತಾ ಇದೆ. ಇಲ್ಲಿ ಬಹುತೇಕ ಕೂಲಿ ಕಾರ್ಮಿಕರು ಶೆಡ್ ಅನ್ನು ಮಾಡಿಕೊಂಡು ಇಲ್ಲಿರುವಂಥದ್ದು. ಈ ಎಲ್ಲ ಸಿಕ್ಕಿರುವಂತಹ ಕೂಲಿ ಕಾರ್ಮಿಕರನ್ನು ಈಗ ಅಗ್ನಿಶಾಮಕ ದಳದವರು, ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಸೇರಿಕೊಂಡು ಈಗ ರೆಸ್ಕ್ಯೂ ಮಾಡುವಂತಹ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ನೀರಿನ ವೇಗವನ್ನು ನೋಡ್ತಾ ಇದ್ರೆ ಬಹುತೇಕ ಸವಾಲು. ಬೆಳಿಗ್ಗೆ 3 ಗಂಟೆ 4 ಗಂಟೆಯಿಂದಲೂ ಕೂಡ ರೆಸ್ಕ್ಯೂ ಕಾರ್ಯಾಚರಣೆ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ರಾತ್ರಿಯಿಂದ ಮಳೆ ನಿರಂತರವಾಗಿ ಸುರಿತಾ ಇದೆ, ಜಡಿ ಮಳೆ ರೀತಿಯಲ್ಲಿ ಸುರಿತಾ ಇದೆ. ಈ 2 ದಿನ Red Alert ಘೋಷಣೆ, ಇವತ್ತು ಆರೆಂಜ್ ಅಲರ್ಟ್ ನೀಡಿದ್ರು ಕೂಡ ನಿರಂತರ Red Alert ರೀತಿಯಲ್ಲೇ ಮಳೆ ಸುರಿತಾ ಇರುವಂತದ್ದು. ಅಗ್ನಿಶಾಮಕ ದಳ ಇದು ಈ ಮಳೆ ದೊಡ್ಡ ಸವಾಲು ಅಂತ ಹೇಳ್ಬೋದು. ಜಿಲ್ಲಾಡಳಿತ ಈಗಾಗಲೇ ಶಾಲಾ ಕಾಲೇಜಿಗೆ ರಜೆ ಕೊಟ್ಟು ನೀಡಿದ್ದಾರೆ. ನೆರೆ ಪ್ರದೇಶದ ಜನರು ಜಾಗೃತವಾಗಿರಬೇಕು, ಎಚ್ಚರಿಕೆಯಿಂದ ಇರಿ ಅನ್ನುವಂಥ ಒಂದು ಸೂಚನೆಯನ್ನ ಜಿಲ್ಲಾಡಳಿತ ನೀಡಿತ್ತು. ಆದ್ರೂ ಕೂಡ ಯಾರು ಕೂಡ ಎಚ್ಚರಿಕೆಯನ್ನು ವಹಿಸಿಲ್ಲ. ಈಗ ಈ ಭಾಗದ ಏನು ಇಂದ್ರಾಣಿ ನದಿ ಏನಿದೆ, ಈಗ ನದಿಯ ರೀತಿಯಲ್ಲಿ ವೇಗವಾಗಿ ಹರಿತಾ ಇರುವಂಥದ್ದು. ಎಲ್ಲ ಮರ ಗಿಡಗಳನ್ನು ಕೊಚ್ಕೊಂಡು ಹೋಗ್ತಾ ಇದೆ. ಈ ಭಾಗದಲ್ಲಿರುವಂತಹ ಬಹುತೇಕ ನಿವಾಸಿಗಳು ಈಗ ಅತಂತ್ರರಾಗಿರುವಂಥದ್ದು. ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋ ಒಂದು ರೀತಿಯಲ್ಲಿ ಒಂದು ರೀತಿಯ ಒಂದು ಗೊಂದಲಕ್ಕೆ ಈಡಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ರೆಸ್ಕ್ಯೂ ಕಾರ್ಯಾಚರಣೆ ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಈಗ ರೆಸ್ಕ್ಯೂ ಕಾರ್ಯ ನೋಡಿ, ರೆಸ್ಕ್ಯೂ ಕಾರ್ಯ ನಡೀತಾ ಇದೆ. ಬಹುತೇಕ ಕೂಲಿ ಕಾರ್ಮಿಕರನ್ನ ಬೋಟ್ ಮೂಲಕ ಈಗ ರಕ್ಷಣೆ ಮಾಡುವಂತ ಕಾರ್ಯ ಆಗ್ತಾ ಇದೆ. ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಕೂಲಿ ಕಾರ್ಮಿಕರನ್ನ, ಮಕ್ಕಳನ್ನ, ವೃದ್ಧರನ್ನ ಈಗ ರೆಸ್ಕ್ಯೂ ಮಾಡ್ತಾ ಇದ್ದಾರೆ. ನದಿಯ ವೇಗಕ್ಕೆ ರೆಸ್ಕ್ಯೂ ಮಾಡುವಂಥದ್ದು ಕೂಡ ಬಹುತೇಕ ಸವಾಲು ಅಂತ ಹೇಳ್ಬೋದು. ಮಹಿಳೆಯರು, ವೃದ್ಧರನ್ನ ಈಗ ಮಹಿಳೆಯರನ್ನ ಈಗ ಬೋಟ್ನಲ್ಲಿ ಕರ್ಕೊಂಡ್ ಬಂದಿರುವಂತದ್ದು ಈ ಭಾಗಕ್ಕೆ. ಅಮ್ಮ, ಬೆಳಿಗ್ಗೆ ಎಷ್ಟು ಗಂಟೆ ನೀರು ಬಂತು? ಯಾವ ತರ ನೋಡಿದ್ರಿ?
ಅಲ್ಲಿ ರಾತ್ರಿಯಿಂದ ಬರ್ತಾ ಇದೆ, ರಾತ್ರಿಯಿಂದ ಒಂದು 4 ಗಂಟೆಯಿಂದ ಬರ್ತಾ ಇದೆ ರಾತ್ರಿ.
ಗೊತ್ತಿರ್ಲಿಲ್ವಾ ಈ ನೆರೆ ಇರುವಂತದ್ದು?
ಇಲ್ಲಿ ಬರ್ತಾ ಇದೆ, ನಾವು ಯಾವಾಗ ಬಂದಿದ್ದಿಲ್ಲ, ಇವಾಗ ಬರ್ತಾ ಇದೆ.
ಯಾರೆಲ್ಲ ಇದ್ರಿ ಮನೆಯಲ್ಲಿ?
ಅದು ಎಲ್ಲ ಫ್ಯಾಮಿಲಿ ಎಲ್ಲ ಇದೆ.
ಪರೀಕ್ಷೆ News18 Udupi.
ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
ಹೆಡ್ಲೈನ್ಸ್.